ಇದು ತುಂಬ ಸುಲಭವಾದ ಕಟ್ಲೆಟು. ನೀವು ಎಷ್ಟೋ ಥರ ಮಾಡಿರಬಹುದು, ಆದರೆ ಇದೊಂದು ಸಾರಿ ಈ ಥರ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ಮತ್ತೆ ಮಾಡ್ಕೊಳ್ಳೋರಂತೆ. ಮೊದಲು ಮಾಡೋವಾಗೇನೋ ಕಷ್ಟ ಅನಿಸುತ್ತೆ, ಒಂದ್ಸಲ ಮಾಡಿಬಿಟ್ರೆ ಇಷ್ಟೇ ತಾನೇ ಅನ್ನಿಸ್ಬಿಡುತ್ತೆ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ನನಗೂ ಇನ್ನೂ ಚೆನ್ನಾಗಿರೋದು ತೋರ್ಸೋಕ್ಕೆ ಆಸೆ ಆಗುತ್ತಲ್ವ, ಇಷ್ಟ ಆಗುತ್ತಲ್ವ. poornashri srushtiಗೆ ಸ್ವಾಗತ ರೀ. ಹಲೋ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ತೋರಿಸೋ ಅಡುಗೆಗೆ ನೋಡಿ ಆಲೂಗಡ್ಡೆ ಒಂದೆರಡು ಮೂರು. ನಾವು ಸಿಪ್ಪೆ ತೆಗೀದೇ ಬೇಯಿಸ್ಕೊಳ್ಳೋದು ಒಳ್ಳೆಯದು. ಆದಷ್ಟು ಸಿಪ್ಪೆ ತಿಂದರೆ ಇನ್ನೂ ಒಳ್ಳೆಯದೇ. ಕನಿಷ್ಠ ಬೇಯೋವಾಗಾದರೂ ಸಿಪ್ಪೆ ಬಿಟ್ಟಿದ್ದು ಆಮೇಲೆ ತಕ್ಕೊಂಡ್ರೆ ಕನಿಷ್ಠ ಬೇಯೋವಾಗ ಸಿಪ್ಪೆಲಿರೋದೆಲ್ಲ ಅದಕ್ಕೆ ಬಂದಿರುತ್ತೆ. ಇದನ್ನು ಕುಕ್ಕರಲ್ಲಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಬಟಾಣಿ ಇಟ್ಕೊಂಡಿದ್ದೀನಿ ಮತ್ತು ಸೊಪ್ಪು ಇಟ್ಕೊಂಡಿದ್ದೀನಿ. ನಾನು ಹೆಚ್ಚಾಗಿ ಮನೇಲಿ ಬಿಡೋಂಥ ಈ ಗಣಕೆ ಸೊಪ್ಪು ಎಲ್ಲ ಔಷಧಿ ಎಲ್ಲ ಹಾಕಿರಲ್ಲ, ಹುಳ ಹೋಗೋಕ್ಕೆ ನ್ಯಾಚುರಲಾಗಿ ಬೆಳೆದಿರುತ್ತಿದ್ದು. ಈ ತಾಮ್ರಪರ್ಣಿ ಆ ಥರ ಎಲ್ಲ ಮಿಕ್ಸೆಡ್ ಸೊಪ್ಪಿರುತ್ತೆ. ನನಗೆ ಇದೇ ಹಾಕೋಕ್ಕಿಷ್ಟ. ನೀವು ಪಾಲಕ್ ಹಾಕ್ಕೋಬಹುದು. ಇದನ್ನೇನು ಮಾಡಬೇಕಂದ್ರೆ ಒಂದು ಸ್ವಲ್ಪ ನೀರು ಕುದಿಯೋಕೆ ಇಟ್ಬಿಟ್ಟು ಅದರಲ್ಲಿ ಮತ್ತು ಸೊಪ್ಪು ಹಾಕಿಬಿಟ್ಟು ಒಂದು ಸುತ್ತು ಕುದಿಸ್ಬೇಕು. ಆಮೇಲೆ ನೀರೆಲ್ಲ ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕ್ಕೋಬೇಕು. ಅದನ್ನು ಬ್ಲಾಂಚ್ ಮಾಡೋದು ಅಂತ ಹೇಳ್ತಾರೆ. ಬ್ಲಾಂಚ್ ಮಾಡಿ ನುಣ್ಣಗೆ ಮಾಡ್ಕೋಬೇಕು. ಒಂದು ಅರ್ಧ ಬಟ್ಲು ಅವಲಕ್ಕಿನ ಪುಡಿ ಮಾಡ್ಕೊಂಬಿಡ್ತೀನಿ. ಅದಕ್ಕೆ ಬಟಾಣಿ, ಸೊಪ್ಪು ಹಾಕಿ 2 ನಿಮಿಷ ಕುದಿಸಿ. ಈ ಥರ ಸೊಪ್ಪು ಓಪನ್ನಾಗಿ ಬೇಯಿಸೋವಾಗ ಮುಚ್ಚಬಾರ್ದು. ಅದರಲ್ಲಿರೋ ಕೆಟ್ಟ ಗುಣ ಎಲ್ಲ ಅವಾಗ ಗಾಳೀಲಿ ಆವಿಲಿ ಹೊಟ್ಟೋಗುತ್ತೆ. 3 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಅಷ್ಟೇ. ಅದಕ್ಕೊಂಚೂರು ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಬೀನ್ಸು ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಕ್ಯಾರೆಟ್ ತುರ್ಕೊಂಡಿದ್ದೀನಿ. ಎಲ್ಲ ಸುಮಾರು 150-150 ಗ್ರಾಮ್ ಇದೆ ಅಂದ್ಕೊಳ್ಳಿ. ಆಲೂಗಡ್ಡೆ ಆಗಲಿ ಬಾಳೆಕಾಯಿ ಆಗಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಏನೂ ತೊಂದರೆ ಇಲ್ಲ. ಈಗ ಬಾಣಲೆಯಲ್ಲಿ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಒಂದು ಊಟದ ದೊಡ್ಡ ಚಮಚ ಹಾಕಿದ್ದೀನಿ. ಇದಕ್ಕೆ ಬೀನ್ಸ್ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಜಾಸ್ತಿ ಉರಿಲ್ಲ, ಬೇಗ ಬೇಗ ಹುರಿದ್ರೆ ಸ್ವಲ್ಪ ಬೇಗ ಮೆತ್ತಗಾಗತ್ತೆ. ಸ್ವಲ್ಪ ಮೆತ್ತಗಾದ್ಮೇಲೆ ಕ್ಯಾರೆಟ್ ಹಾಕ್ಕೊಳ್ಳೋಣ. ನಿಮಗಿನ್ನೂ ಹೂಕೋಸು ಅಂಥದ್ದೆಲ್ಲ ಇಷ್ಟ ಇದ್ದರೆ ಅದನ್ನು ಕೂಡ ಹಾಕ್ಕೋಬಹುದು. ಆದರೆ ನೀವು ಬೇರೆ ಸೋರೆಕಾಯಿ ಹೀರೆಕಾಯಿ ಅಂಥದ್ದೆಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ ಅಷ್ಟೇ. ಈಗ ಇದೆಲ್ಲ ಬೆಂದು ಸಣ್ಣಗಾಗಿದೆ. ಈಗ ನೀರೆಲ್ಲ ಬಗ್ಗಿಸ್ಬಿಟ್ಟು ಇದಕ್ಕೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಳ್ತೀನಿ. 2 ನಿಮಿಷಕ್ಕೆ ಇದು ಸುಮಾರು ಮೆತ್ತಗಾಯಿತು. ಇವಾಗ ಕ್ಯಾರೆಟ್ ಜೊತೆ ಇನ್ನು ಸ್ವಲ್ಪ ಮೆತ್ತಗಾಗತ್ತೆ. ಇಷ್ಟು ನುಣ್ಣಗೆ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಹಸಿಮೆಣ್ಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕಂಗೆ ಎಷ್ಟು ಬೇಕೋ ಹಾಕ್ಕೊಳ್ಳಿ. ಮತ್ತು ಇದು ಪಾವ್ ಭಾಜಿ ಮಸಾಲ, ಮತ್ತು ಗರಂ ಮಸಾಲ, ಮತ್ತು ಚಾಟ್ ಮಸಾಲ ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಇದರಲ್ಲಿ ಅಕಸ್ಮಾತ್ ಯಾವುದಾದ್ರೂ ಇಲ್ಲದೆ ಇದ್ದರೂ ತೊಂದರೆ ಏನಿಲ್ಲ, ಇಷ್ಟು ಹಾಕ್ಕೊಳ್ಳಿ. ನೋಡಿ, ಹುರಿದಿರೋದು ಅದು ತರಕಾರಿ ಇದೆ. ಇದು ಬಾಳೆಕಾಯಿ ಸಿಪ್ಪೆನಲ್ಲಿ ಒಂದು ಸ್ವಲ್ಪ ಹೆರಿದ್ರೆ ಬರುತ್ತೆ. ಅದರಲ್ಲಿ ಒಂಚೂರು ಪೂರ್ತಿ ಎಲ್ಲ ಹಾಕೋ ಕೆಲಸ ಇಲ್ಲ, ಒಂದು ಸ್ವಲ್ಪ ಇದು ತೆಗೆದ್ರೆ ಇದು ಒಳ್ಳೆಯ ಅಂಶ ಇರುತ್ತೆ. ಇದನ್ನಿಷ್ಟು ಹಾಕ್ಕೋಬಹುದು. ಇವೆಲ್ಲನೂ ಇವಾಗ ಇದು ರುಬ್ಬಿರೋದು, ಇದು ಅವಲಕ್ಕಿ ಪುಡಿ ಎಲ್ಲ ಬೆರೆಸ್ಕೊಳ್ಳೋಣ. ಈಗ ಬೆರೆಸ್ಕೊಂಡು ಹಾಗೆ ಒಂದು ಸ್ವಲ್ಪ ಉಪ್ಪು ಖಾರ ನೋಡ್ಕೊಂಬಿಡೋಣ. ನಮ್ಗೆ ಹೇಗೆ ಬೇಕೋ ಹಾಗೆ ಸರಿ ಮಾಡ್ಕೋಬೇಕಲ್ವ ಸರ್. ಇದು ತುರ್ಕೊಂಡ್ರೆ ಚೆನ್ನಾಗಿರುತ್ತೆ, ಬೇರೆ ಕಿವುಚೋದಕ್ಕಿಂತನೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅದಕ್ಕೆ ತುರ್ಕೊಳ್ತಾ ಇದ್ದೀನಿ. ನಿಮಗೆ ಬರೀ ಬೆರೆಸ್ಕೊಳ್ಳೋದು ಅಂತ ಹೇಳಿಬಿಟ್ಟಿದ್ದೆ ಅಲ್ವಾ, ಇವಾಗ ತುರ್ಕೋಬೋದು. ಎಲ್ಲ ಮೊದಲು ಬೆರೆಸ್ಕೊಂಡ್ಮೇಲೆ ಇದನ್ನು ಅವಲಕ್ಕಿ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಚೆನ್ನಾಗಿ ನೆಂದ್ಕೊಂಡು ಬಿಲ್ಲೆ ಮಾಡಿದ್ಮೇಲೆ ಅದು ಸ್ಟಿಫಾಗಿ ಹಾಗೇ ನಿಲ್ಲುತ್ತೆ. ಅದರಿಂದ ಮೊದಲೇ ಅವಲಕ್ಕಿ ಪುಡಿ ಹಾಕ್ಕೊಳ್ಳೋದು ಬೇಡ ಅಂತ ನನಗನ್ಸುತ್ತೆ. ನೋಡಿ, ಈ ಥರ ಶೇಪ್ ಮಾಡಿದ್ದೀನಿ ನಾನು. ಇದಕ್ಕೆ ನಿಮ್ಗೆ ಬೇಕಿದ್ದ ಶೇಪ್ ಮಾಡ್ಕೋಬೋದು. ಸಾಮಾನ್ಯ ಕಟ್ಲೆಟ್ ಅಂದರೆ ಅಷ್ಟೇ ಮಾಡೋದು, ಅದೇ ಶೇಪು. ಇಲ್ಲ ನೀವು ಹಾರ್ಟ್ ಶೇಪ್ ಮಾಡ್ತೀನಿ ಅಂದರೆ ಹಾರ್ಟ್ ಶೇಪ್ ಕೂಡ ಈ ಥರ ಮಾಡ್ಕೋಬಹುದು. ಬ್ರೆಡ್ ಕ್ರಮ್ಸ್ ಏನಾದರೂ ಇದ್ದರೆ ಹಾಕ್ಕೊಳ್ಳೋಕೆ ಇಷ್ಟ ಇದ್ದರೆ ಅದ್ರ ಮೇಲೆ ಕೂಡ ಹೊರಳಿಸ್ಕೋಬಹುದು. ಏನಿಲ್ಲದೆ ಇದ್ದರೂ ಕೂಡ ಚೆನ್ನಾಗಿರುತ್ತೆ, ಅದಿರಲೇಬೇಕಂತ ಏನೂ ಇಲ್ಲ. ನೋಡಿ, ಈ ಥರ ಹಾರ್ಟ್ ಶೇಪ್ ಕೂಡ ಮಾಡ್ಕೋಬಹುದು. ಕಾದಿದೆ ನೋಡಿ, ಈ ಥರ ಇಷ್ಟು ಬಿಲ್ಲೆಗಳಾಗಿದೆ. ಇದು ಇಬ್ರಿಗೆ ಸಾಕಾಗತ್ತೆ ಖಂಡಿತವಾಗಿ. ಇದನ್ನು ಪೂರ್ತಿ ಸಿಮ್ಮಲ್ಲ, ಪೂರ್ತಿ ಜಾಸ್ತಿ ಉರಿಬೇಡ, ಸ್ವಲ್ಪ ಮೀಡಿಯಮ್ ಉರಿನಲ್ಲಿ ಹಾಕ್ಬಿಟ್ಟು ಕೆಳಗಡೆನೂ ಎಣ್ಣೆ ಹಾಕ್ಬೋದು, ಸೋರುತ್ತೆ ಅಂತ ಮೇಲೆ ಹಾಕಿ ಮತ್ತೆ ತಿರುವು ಹಾಕ್ತೀನಿ ನಾನು. ಮನೆಯಲ್ಲೇ ಮಾಡಿಕೊಂಡ್ರೆ ಹೊಟ್ಟೆ ತುಂಬ ತಿನ್ಬೋದು ಎಲ್ಲರೂ. ಹೋಟ್ಲಿಗೆ ಹೋದರೆ ಒಂದೋ ಎರಡೋ ತಿಂದು ಅಷ್ಟಕ್ಕೆ ತೃಪ್ತಿ ಪಡಬೇಕಾಗತ್ತಲ್ವ. ಎಣ್ಣೆ ಹಾಕೋಕ್ಕೋಸ್ಕರ ಬೇಗ ತಿರುಗಿಸ್ದೆ. ಕೆಳಗಡೆನೆ ಎಣ್ಣೆ ಹಾಕಿದ್ರೆ ಇನ್ನೂ ಸ್ವಲ್ಪ ನಿಧಾನಕ್ಕೆ ತಿರುಗಿಸ್ಬಹುದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಧಾನಕ್ಕೆ ರೋಸ್ಟು ಮಾಡ್ಕೋಬಹುದು. ಎಣ್ಣೆನೂ ಅಷ್ಟೇ, ರೋಸ್ಟು ಅಷ್ಟೇ. ಈಗ ನೋಡಿ, ಮೇಲೆ ಇನ್ನೊಂದು ಸ್ವಲ್ಪನೂ ಎಣ್ಣೆ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ರೋಸ್ಟ್ ಆದರೆ ಸಾಕು. ಬ್ರೆಡ್ ಕ್ರಮ್ಸ್ ಇಲ್ಲದೆ ಇದ್ದರೆ ಅಕ್ಕಿ ಹಿಟ್ಟಲ್ಲಿ ಹೊರಳಿಸಿ ಈ ಥರ ಇಟ್ಕೊಂಡಿದ್ರು ಕೂಡ ರೋಸ್ಟ್ ಚೆನ್ನಾಗಾಗತ್ತೆ. ಹಾಗೆ ಸುಟ್ಟಿದ್ದಕ್ಕಿಂತ ಇದು ಮೇಲೆ ಚೆನ್ನಾಗಿರುತ್ತೆ, ಕ್ರಿಸ್ಪಾಗಿರುತ್ತೆ. ಶಬ್ದ ಗೊತ್ತಾಗುತ್ತಲ್ವ?